ಹೆಣ್ಣಿನ ಚಕ್ಕುಬಂದಿಯೇ ಗಂಡನ ದಿಗ್ಭಂಧನ. ಅತ್ಯಂತ ಸೂಕ್ತವಾದ ಸಲಹೆ. ಅದರಲ್ಲೂ ಇಂದಿನ ದಿನಮಾನಕ್ಕೆ ಅರಿತುಕೊಳ್ಳಲೇಬೇಕಾದ ಅಂಶ. ಸಂಸಾರದಲ್ಲಿ ಸಮರಸ ಬೇಕು ಅಂದರೆ ಗಂಡ ಹೆಂಡತಿ ಇಬ್ಬರಲ್ಲೂ ಹೊಂದಾಣಿಕೆ ಇರಬೇಕು. ಇದಕ್ಕಾಗಿ ಕೆಲವು ಸೂತ್ರಗಳನ್ನು ಪಾಲಿಸಬೇಕಾಗತ್ತೆ. ಅಂತಹ ಸೂತ್ರಗಳಲ್ಲಿ ಇದು ಒಂದು ಪ್ರಮುಖವಾದದ್ದು. ಹೆಂಡತಿ ತನಗೆ ತಾನೇ ಚಕ್ಬಂದಿ ಹಾಕ್ಕೊಂಡು ಅದರೊಳಗೆ ಇದ್ದರೆ ಗಂಡನಿಗೂ ಸಹ ತಪ್ಪು ಮಾಡೋಕ್ಕೆ ಮನಸ್ಸು ಬರೋದಿಲ್ಲ. ತಪ್ಪು ದಾರಿ ಹಿಡಿಯೋಕ್ಕೆ ಮನಸ್ಸು ಹಿಂಜರಿಯತ್ತೆ. ಅದೇ ಅವನಿಗೆ ದಿಗ್ಬಂಧನವಾಗತ್ತೆ. ಹೆಣ್ಣಿನ ಕೈಯಲ್ಲಿರೋ ಚಾಟಿ ಸಡಿಲವಾದರೆ ಸಂಸಾರ ದಿಕ್ಕಾಪಾಲಾಗತ್ತೆ. ಇದು ಮದುವೆಯಾದವ್ರಿಗೆ ಮಾತ್ರ ಅಲ್ಲ, ಯಾರೇ ಗಂಡು ಹೆಣ್ಣಾಗಲಿ ಒಬ್ಬರು ಚಕ್ಬಂದಿ ಹಾಕ್ಕೊಂಡ್ರೆ ಇನ್ನೊಬ್ಬರಿಗೆ ಅದು ದಿಗ್ಬಂಧನ ಆಗತ್ತೆ. ಇಬ್ಬರೂ ಸರಿಯಾದ ದಾರಿಯಲ್ಲಿ ನಡೆಯಬಹುದು ಅಂತ ಇದರ ಅರ್ಥ.